ನಮಸ್ಕಾರ ಗೆಳೆಯರೇ, ಇತ್ತೀಚಿನ ದಿನಗಳಲ್ಲಿ ಸೆಂಟ್ರಲ್ ಬೋರ್ಡ್ ನಡೆಸುತ್ತಿರುವ ಎಲ್ಲಾ ಪರೀಕ್ಷೆಗಳು ಆನ್‌ಲೈನ್ ಆಗಿ ನಡೆಯುತ್ತಿವೆ. ಹಾಗಾಗಿ SSC, MTS, SRPF, railway, bank ಪರೀಕ್ಷೆಗಳು ಮತ್ತು ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಾಗುತ್ತಿರುವ ಎಲ್ಲ ಅಭ್ಯರ್ಥಿಗಳಿಗೆ ಒಂದು ಒಳ್ಳೆಯ ವಿಷಯವನ್ನು ಹಂಚಿಕೊಳ್ಳಲು ಬಯಸುತ್ತೇನೆ. ನೀವು ಅನೇಕ ದಿನಗಳಿಂದ ಆಫ್ಲೈನ್ ಅಥವಾ ಆನ್‌ಲೈನ್ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ, ಆನ್‌ಲೈನ್ ಪರೀಕ್ಷೆಯ ರೀತಿಯನ್ನು ತಿಳಿದುಕೊಳ್ಳುವ ಬಗ್ಗೆ ನಿಮಗೆ ಕನ್ಫ್ಯೂಷನ್ ಇರುವುದು ಸಹಜ. ಈ ಗೊಂದಲವನ್ನು ನಿವಾರಿಸಲು ನಾನು VBA Excel ಬಳಸಿ ಅಭಿವೃದ್ಧಿಪಡಿಸಿದ ಒಂದು ಆನ್‌ಲೈನ್ ಪರೀಕ್ಷಾ ಅಪ್ಲಿಕೇಶನ್ ನಿಮಗೆ ಫ್ರೀಯಾಗಿ ಕೊಡುತ್ತಿದ್ದೇನೆ. ಈ ಅಪ್ಲಿಕೇಶನ್ನ ಮೂಲಕ ನಿಮ್ಮ ಹತ್ತಿರ ಇರುವ ಪ್ರಶ್ನೆಗಳನ್ನ PDF ಅಥವಾ ಪುಸ್ತಕದಿಂದ ಸೇರಿಸಬಹುದು. ಆನ್‌ಲೈನ್ ಪರೀಕ್ಷೆಯ ಪ್ರಾಕ್ಟೀಸ್ ಮಾಡಬಹುದು. ಪರೀಕ್ಷೆಯ ಫಲಿತಾಂಶ, Result ತಕ್ಷಣ ನೋಡಬಹುದು. ಪರೀಕ್ಷಾ ಟೈಮಿಂಗ್ ಸಹ ನೋಡಬಹುದು. ಈ ತರ ಪ್ರಾಕ್ಟೀಸ್ ಮಾಡುವುದರಿಂದ ಸಮಯ ಉಳಿಯುತ್ತದೆ ಮತ್ತು ನಿಜವಾದ ಪರೀಕ್ಷೆಯಲ್ಲಿ ಆತ್ಮವಿಶ್ವಾಸ ಹೆಚ್ಚುತ್ತದೆ. ನಿಮ್ಮ ಆನ್‌ಲೈನ್ ಪರೀಕ್ಷೆಯ ಅನುಭವವನ್ನು ಸುಲಭಗೊಳಿಸಲು ಈ ಅಪ್ಲಿಕೇಶನ್ ನಿಮಗೆ ಬಹಳ ಸಹಾಯ ಮಾಡಲಿದೆ. ನಿಮ್ಮ ಯಶಸ್ಸಿಗೆ ಶುಭಾಶಯಗಳು.